ಗೈಸ್, ಯಾರೆಲ್ಲ ಯೂಟ್ಯೂಬರ್ಸ್ಗಳಿದ್ದೀರಾ, ವೈ ಟಿ ಸ್ಟುಡಿಯೋ ಆ್ಯಪ್ ಒಳಗಡೆ ನಿಮಗೆ ಒಂದು ಆಪ್ಷನ್ ಬಂದಿದೆ. ಇದರಿಂದ ನಿಮ್ಮ ಒಂದು ಚಾನಲ್ನ ನೀವು ಗ್ರೋ ಮಾಡ್ಕೊಳ್ಳೋದಕ್ಕೆ ನಿಮಗೆ ತುಂಬ ಹೆಲ್ಪ್ ಆಗುತ್ತೆ. ನಿಮ್ಮ ಒಂದು subscribers ಕೂಡ ಇನ್ಕ್ರೀಸ್ ಆಗುತ್ತೆ ಇದರಿಂದ, ಜೊತೆಗೆ ನಿಮಗೆ views ಕೂಡ ಇನ್ಕ್ರೀಸ್ ಆಗುತ್ತೆ. ಅದೇನು ಆಪ್ಷನ್ ಅಂತ ನಾನು ನಿಮ್ಗೆ ಹೇಳ್ತೀನಿ. ಹೇಳೋದಕ್ಕಿಂತ ಮುಂಚೆ ದಯವಿಟ್ಟು ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ ಅಂತಾರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ವಿಡಿಯೋ ಸರ್ ಒಂದು ಲೈಕ್ ಮಾಡಿ. ಆಯ್ತಾ? ಲೈಕು. ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಗೈಸ್, ಇವಾಗ ನಿಮ್ಮ ಒಂದು ವೈ ಟಿ ಸ್ಟುಡಿಯೋ ಆ್ಯಪನ್ನು ನೀವು ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡ್ಕೊಂಡ ನಂತರ ಇಲ್ಲಿ ಅನಾಲಿಟಿಕ್ಸ್ ಅಂತ ಒಂದು ಆಪ್ಷನ್ ಇದೆ ನೋಡಿ. ಜಸ್ಟ್ ಅದ್ರ ಮೇಲೆ ನೀವು ಕ್ಲಿಕ್ನ ಮಾಡ್ಕೊಂಡ್ರೆ ಇಲ್ಲಿ ನಿಮಗೆ ಓವರ್ ವ್ಯೂವಲ್ಲಿ ಕೆಳಗಡೆ ಬಂತು ಅಂತಂದರೆ how viewers find your videos ಅಂತ ಒಂದು ಆಪ್ಷನ್ ಬರುತ್ತೆ. ಜಸ್ಟ್ ಅದ್ರ ಮೇಲೆ ನೀವು ಕ್ಲಿಕ್ನ ಮಾಡ್ಕೊಳ್ಳಿ. ಅದ್ರ ಮೇಲೆ ನೀವು ಕ್ಲಿಕ್ನ ಮಾಡಿದಾಗ ನಿಮಗೆ ಈ ಥರ ಒಂದು ಇಂಟರ್ಫೇಸ್ ಬರುತ್ತೆ. ಸೊ ಇದು ಏನು ಅಂತ ನಾನು ನಿಮ್ಗೆ ಹೇಳ್ತೀನಿ, ಒಂದೊಂದಾಗಿ ಎಕ್ಸ್ಪ್ಲೇನ್ ಮಾಡ್ತಾ ಮಾಡ್ತಾ ನಿಮ್ಗೆ ಗೊತ್ತಾಗುತ್ತೆ. ಇದರಿಂದ ನಿಮ್ಮ ಒಂದು ಚಾನಲ್ನ ನಾನು ಅವಾಗಲೇ ಹೇಳ್ದಂಗೆ ನೀವು ಗ್ರೋ ಮಾಡ್ಕೋಬೋದು, ಆಯಿತಾ? ಸೊ ಮೊದಲನೇದಾಗಿ viewers find your videos in many ways ಅಂತಂತ ಇದೆ. Let see where they came from over the last three months ಅಂತಂದರೆ ನಿಮ್ಮ ಒಂದು ವ್ಯೂವರ್ಸ್ಗಳು, ಆಯಿತಾ, ನಿಮ್ಮ ಒಂದು ವೀಡಿಯೋಸ್ಗಳನ್ನ ಯಾವ ಥರ ನೋಡಿದ್ರು, ಹೆಂಗೆ ನೋಡಿದ್ರು ಅನ್ನೋದನ್ನು ಇಲ್ಲಿ ನಿಮಗೆ ಡೇಟಾನ ತೋರಿಸ್ತಾರೆ. ಸೊ ಇದು ನಿಮ್ಮ ಒಂದು ಚಾನಲ್ ಮೂರು ತಿಂಗಳ ಹಿಂದೆ ಅದರ ಡೇಟಾನ ತಗೊಂಡು ಇವಾಗ ನಿಮಗೆ ತೋರಿಸ್ತಿದ್ದಾರೆ. ಇದನ್ನು ನೋಡ್ಕೊಳ್ಳೋದ್ರಿಂದ ನಿಮ್ಮ ಒಂದು ಚಾನಲ್ನ ಯಾವ ಥರ ನಿಮ್ಮ ಆಡಿಯನ್ಸ್ಗಳು ಎಲ್ಲಿಂದ ಯಾವುದ್ರ ಮುಖಾಂತರ ಬಂದು ನಿಮ್ಮ ವೀಡಿಯೋ ನೋಡಿದ್ರು ಅನ್ನೋದು ನಿಮಗೆ ಗೊತ್ತಾಗುತ್ತೆ. ಸೊ ಈಗ ನಾನು ಸ್ಲೈಡ್ ಮಾಡ್ತೀನಿ. ಸ್ಲೈಡ್ ಮಾಡಿದ ತಕ್ಷಣ ನೀವು ಇಲ್ಲಿ ನೋಡ್ಬೋದು, most people find your content here ಅಂತ ಅಂದ್ಬಿಟ್ಟು ಮೂರು ಆಪ್ಷನ್ ಬಂದಿದೆ. ಒಂದು youtube ಸರ್ಚು, ಇನ್ನೊಂದು youtube ಹೋಮು, ಮತ್ತು ಅಪ್ ನೆಕ್ಸ್ಟ್ ಅಂತ. ಸೊ ಇಲ್ಲಿ ನೀವು ನೋಡ್ಬೋದು, ಫಸ್ಟ್ ಆಪ್ಷನಲ್ಲಿ youtube ಸರ್ಚಲ್ಲಿ ಫಿಫ್ಟಿ ಫೈವ್ ಪರ್ಸೆಂಟ್ ಇದೆ ಅಂತಂದರೆ, ಸೊ ಈಗ ನಾವು youtube ಲ್ಲಿ youtube ಆ್ಯಪನ್ನು ನಾವು ಓಪನ್ ಮಾಡಿಬಿಟ್ಟು ಸರ್ಚ್ ಬಾಕ್ಸ್ ಮೇಲೆ ಕ್ಲಿಕ್ನ ಮಾಡಿ ನಾವು ಸರ್ಚ್ ಮಾಡ್ತೀವಲ್ಲ, ಸೊ ಅದ್ರ ಮುಖಾಂತರ ಸರ್ಚ್ ಮಾಡಿ ನನ್ನ ವೀಡಿಯೋಸ್ಗಳನ್ನ ಆಡಿಯನ್ಸ್ಗಳು ನೋಡಿದ್ದಾರೆ ಐವತ್ತೈದು ಪರ್ಸೆಂಟ್ ಜನ. ಇನ್ನು ಹದಿಮೂರು ಪರ್ಸೆಂಟ್ ಜನ youtube ಹೋಮಿಂದ ನೋಡಿದ್ದಾರೆ. ಅಂತಂದರೆ youtube ಆ್ಯಪನ್ನು ಓಪನ್ ಮಾಡಿದಾಗ ಅಲ್ಲಿ ವೀಡಿಯೋಸ್ಗಳು ನಮಗೆ ಶೋ ಆಗುತ್ತಲ್ಲ, ಹಿಂಗೆ ಸ್ವೈಪ್ ಮಾಡ್ತಿದ್ದಾಗ ಅದನ್ನು ಬ್ರೌಸ್ ಫೀಚರ್ ಅಂತ ಹೇಳ್ತೀವಿ. ಅಲ್ಲಿ ತರ್ಟೀನ್ ಪರ್ಸೆಂಟ್ ನೋಡಿದ್ದಾರೆ. ಇನ್ನು ಅಪ್ ನೆಕ್ಸ್ಟ್ ಅಂತಿದೆ ನೋಡಿ, ಇದೇನಪ್ಪ ಅಂತಂದರೆ ಹನ್ನೆರಡು ಪರ್ಸೆಂಟ್ ತೋರಿಸ್ತಾ ಇದೆ. ಸೊ ಇದು ಈಗ ನೀವು ಯಾವುದೋ ಒಂದು ವೀಡಿಯೋ ನೋಡ್ತಾ ಇರ್ತೀರಾ, ಈಗ ನನ್ನ ವೀಡಿಯೋ ಈ ವಿಡಿಯೋನ ನೋಡ್ತಾ ಇದ್ದೀರಾ, ಇದ್ರ ಕೆಳಗಡೆ ಸಜೆಸ್ಟ್ ಆಗುತ್ತಲ್ಲ ವಿಡಿಯೋ, ಅದನ್ನು ಅಪ್ ನೆಕ್ಸ್ಟ್ ಅಂತ ಹೇಳ್ತೀವಿ. ಅದರಲ್ಲಿ ಹನ್ನೆರಡು ಪರ್ಸೆಂಟ್ ನೋಡಿದ್ದಾರೆ. ಸೊ ಇದರಲ್ಲಿ ನೀವು ಒಂದು ಡೇಟಾ ನಿಮಗೆ ಸಿಗುತ್ತೆ. ಸೊ ನಿಮ್ಮ ವೀಡಿಯೋನ ಯಾವುದ್ರ ಮುಖಾಂತರ ನೋಡ್ತಾ ಇದ್ದಾರೆ, ಹೋಮ್ ಪೇಜಿಂದ ನೋಡ್ತಾವ್ರ ಅಥವಾ ಅಪ್ ನೆಕ್ಸ್ಟಿಂದ ನೋಡ್ತಾವ್ರ, ಹೆಂಗೆ ನೋಡ್ತಾವ್ರೆ ಅನ್ನೋದು ಗೊತ್ತಾಗುತ್ತೆ. ಓಕೆ, ಸೊ ಅದನ್ನು ಮೈಂಡಿಗೆ ಹಾಕೊಳ್ಳಿ. ಆ್ಯಂಡ್ ನೆಕ್ಸ್ಟ್ ಸ್ಲೈಡ್ ಮಾಡ್ತೀನಿ. ಸೊ ನೀವು ಇಲ್ಲಿ ನೋಡ್ಬೋದು, search views come from people looking for specific terms on YouTube. Try writing your titles and description using words that viewers are likely to use ಅಂತ ಇದೆ. ಸೊ ನನ್ನ ವೀಡಿಯೋಸ್ಗಳು ಸರ್ಚಿಂದನೇ ತುಂಬ ವೀಡಿಯೋಸ್ಗಳನ್ನ ನೋಡಿದ್ದಾರೆ. ಸೊ ನನ್ನ ಚಾನಲ್ನ ನೋಡಿದ್ದಾರೆ, ಅದನ್ನು ಅವ್ರು ಹೇಳ್ತಿದ್ದಾರೆ. ಇಲ್ಲಿ top searches that led viewers to you ಅಂತ ಅಂದ್ಬಿಟ್ಟು, ಸೊ ನಿಮ್ಗೆ ಇಲ್ಲಿ ನೀವು ಕೆಲವೊಂದಷ್ಟು ಆಪ್ಷನ್ಸ್ಗಳು ತೋರಿಸಿದ್ದಾರೆ. ಸೊ ಇದೇನಪ್ಪ ಅಂತಂದರೆ ಇದನ್ನು ಸರ್ಚ್ ಬಾಕ್ಸಲ್ಲಿ ಸರ್ಚ್ ಮಾಡಿದ್ದಾರೆ ನಮ್ಮ ಒಂದು ವ್ಯೂವರ್ಸ್ಗಳು. Lucky Likesh Yash ಮತ್ತು ಅಲೈಟ್ ಮೋಷನ್ ವೀಡಿಯೋ ಎಡಿಟಿಂಗ್ ಅಂತ ಸರ್ಚ್ ಮಾಡಿದ್ದಾರೆ. ನನ್ನ ವೀಡಿಯೋ ಬಂದೈತೆ, ನೋಡಿಕೊಂಡು ನನ್ನ ಚಾನಲ್ ನೋಡಿದ್ದಾರೆ, ಆಯಿತಾ? ಇದು ನಿಮಗೊಂದು ಐಡಿಯಾ ಸಿಗುತ್ತೆ, ನಿಮ್ಮ ಒಂದು ವ್ಯೂವರ್ಸ್ಗಳು ಯಾವ ಥರ ಏನು ಸರ್ಚ್ ಮಾಡಿ ನಿಮ್ಮ ವೀಡಿಯೋಸ್ಗಳನ್ನ ನೋಡ್ತಾ ಇದ್ದಾರೆ, ನಿಮ್ಮ ಚಾನಲ್ ನೋಡ್ತಾ ಇದ್ದಾರೆ ಅನ್ನೋದು ನಿಮ್ಗೆ ಇಲ್ಲಿ ಗೊತ್ತಾಗುತ್ತೆ. ಓಕೆ, ಸೊ ನೆಕ್ಸ್ಟ್ ಸ್ಲೈಡ್ ಮಾಡ್ತೀನಿ. Home is what viewers first see when they visit YouTube. ಅದೇ ನಾನು ಇವಾಗ ಹೇಳದ್ನಲ್ಲ home page. So YouTube app ತೆಗೆದಾಗ ಅಲ್ಲೇನು ತೋರಿಸುತ್ತೆ ಅದನ್ನೇ ಅವರಲ್ಲಿ ಹೇಳ್ತಾ ಇದ್ದಾರೆ. ಸೊ ಇದು ನೀವು ನೋಡ್ಬೋದು, ಹೋಮ್ ಪೇಜಲ್ಲಿ ಯಾವ ವೀಡಿಯೋಸ್ಗಳನ್ನ ನೋ ತೋರಿಸಿದ್ದಾರೆ ಯೂಟ್ಯೂಬರು ಅನ್ನೋದನ್ನ ನಮ್ಗೆ ಇಲ್ಲಿ ತೋರಿಸ್ತದೆ. ಈ ವೀಡಿಯೋಸ್ಗಳನ್ನ ಹೋಮ್ ಪೇಜಲ್ಲಿ ತೋರಿಸಿದ್ದಾರೆ. ಇದ್ರ ವೀಡಿಯೋ ಮುಖಾಂತರ ನಮ್ಮ ಆಡಿಯನ್ಸ್ಗಳು ಬಂದು ನನ್ನ ವೀಡಿಯೋನ ನೋಡಿದ್ದಾರೆ, ಆಯಿತಾ. ಸೊ ಈ ಥರ ಇದೇ ಥರ ಒಂದು ಕಂಟೆಂಟ್ನ ನೀವು ಮಾಡಬೇಕಾಗುತ್ತೆ ನಿಮ್ಮೊಂದು youtube ಚಾನಲಲ್ಲಿ. ಇದರಿಂದ ನಿಮಗೆ views ಕೂಡ ತುಂಬ ಚೆನ್ನಾಗಿ ಬರುತ್ತೆ, ನಿಮ್ಮ ಒಂದು subscribers ಕೂಡ ನೀವು ಇನ್ಕ್ರೀಸ್ ಮಾಡ್ಕೋಬೋದು, ಆಯಿತಾ. ನೆಕ್ಸ್ಟ್ ಸ್ಲೈಡ್ ಮಾಡ್ತೀನಿ. ಅಪ್ ನೆಕ್ಸ್ಟ್ ಅಂತಂದರೆ ನಾನು ಅವಾಗಲೇ ಹೇಳಿದ್ನಲ್ಲ, ಬೇರೆ ವೀಡಿಯೋ ನೋಡ್ತಾ ಇರಬೇಕಾದ್ರೆ ಅದ್ರ ಕೆಳಗಡೆ ಬರುತ್ತಲ್ಲ, ಅದು ಅಪ್ ನೆಕ್ಸ್ಟು. ಸೊ ಇದು ಯಾವ ಅಪ್ ನೆಕ್ಸ್ಟ್ ಮುಖಾಂತರ ಯಾವ ವೀಡಿಯೋ ಸಜೆಸ್ಟ್ ಆಗಿದೆ ಅನ್ನೋದನ್ನ ನಮ್ಗೆ ಇಲ್ಲಿ ತೋರಿಸ್ತದೆ. ಸೊ ನೀವು ಇಲ್ಲಿ ನೋಡ್ಬೋದು. ಸೊ ವಾಟ್ಸಪ್ ಬಗ್ಗೆ ವೀಡಿಯೋ ಮಾಡಿದೆ, ಅದು ಅಪ್ ನೆಕ್ಸ್ಟಲ್ಲಿ ಬಂದು ನನ್ನ ವೀಡಿಯೋನ ತೋರಿಸಿದೆ, ಆಯಿತಾ. ಸೊ ಅದಾದಮೇಲೆ imagine how people will find your next creation ಅಂತ ಒಂದು ಇಮ್ಯಾಜಿನೇಷನ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದಾರೆ. Watch for more details on YouTube search and discovery ಅಂತ ಅಂದ್ಬಿಟ್ಟು ಇಲ್ಲೊಂದು ವೀಡಿಯೋ ಆ್ಯಡ್ ಅಪ್ ಮಾಡಿದ್ದಾರೆ. ಸೊ ಈ ವಿಡಿಯೋನ ನೋಡಿಕೊಂಡು ನೀವು youtube ಲ್ಲಿ ಸರ್ಚ್ ಟ್ಯಾಬು ನಿಮಗೆ ಯಾವ ಥರ ನಿಮ್ಮ ವೀಡಿಯೋಸ್ಗಳು ಸರ್ಚ್ ಮುಖಾಂತರ ಅವ್ರು ನೋಡ್ತಾರೆ ಅನ್ನೋದೆಲ್ಲ ನಿಮ್ಗೆ ಅಲ್ಲಿ ಆಲ್ಗರಿದಮ್ ಅವ್ರು ಎಕ್ಸ್ಪ್ಲೇನ್ ಮಾಡಿರ್ತಾರೆ, ನೀವು ಅಲ್ಲಿ ನೋಡ್ಕೋಬೋದು. ಓಕೆ, ಸೊ ಈ ಒಂದು ಆಪ್ಷನ್ ಮುಖಾಂತರ ಸೊ ನಿಮ್ಮ ವೀಡಿಯೋಸ್ಗಳನ್ನ ಯಾವ ಥರ ನೋಡ್ತಾ ಇದ್ದಾರೆ ನಿಮ್ಮ ಒಂದು ಆಡಿಯನ್ಸ್ಗಳು ಅನ್ನೋದನ್ನು ನೀವಿಲ್ಲಿ ಫೈಂಡ್ ಔಟ್ ಮಾಡ್ಕೋಬೋದು. ಇದು youtube ಲ್ಲಿ ಬಂದಿರುವಂಥ ಒಂದು ಹೊಸ ಫೀಚರು, ಹೊಸ ಅಪ್ಡೇಟು. ಹೇಗನ್ನಿಸ್ತು ವಿಡಿಯೋ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಆ್ಯಂಡ್ ನಿಮ್ಮ ಒಂದು ಡೇಟಾ ಯಾವ ಥರ ಇತ್ತು ಅನ್ನೋದನ್ನ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸೋದನ್ನು ಮರಿಬೇಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Love you all.